ಉಸ್ತುವಾರಿಗಳು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಧಾಮೋಹನ್ ಅಗರ್ವಾಲ್ ಅವರ ಸಮ್ಮುಖದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸಂಘಟನಾ ಪರ್ವದ ವಿಚಾರವಾಗಿ ಬಹುತೇಕ ಎಲ್ಲ ಶಾಸಕರನ್ನು ಒಳಗೊಂಡಂತೆ, ವಿಧಾನ ಪರಿಷತ್ ಸದಸ್ಯರನ್ನು ಒಳಗೊಂಡಂತೆ ಪ್ರಸ್ತುತ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಎಲ್ಲರ ಅಭಿಪ್ರಾಯವನ್ನ ಮತ್ತು ವಸ್ತುಸ್ಥಿತಿಯನ್ನ ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಬಂದಂಥ ಈ ದಿನ ಎಲ್ಲ ಶಾಸಕರಲ್ಲೂ ಒಂದೇ ಭಾವನೆ ಇತ್ತು. ಏನು ಇತ್ತೀಚಿನ ದಿನಗಳಲ್ಲಿ ಇಮೇಜ್ಗೆ ಧಕ್ಕೆ ಆಗೋದ್ರ ಜೊತೆಯಾಗಿ ಕಾರ್ಯಕರ್ತರ ಮನಸ್ಸಿಗೆ ನೋವುಂಟಾಗ್ತಿದೆ. ಹಾಗಾಗಿ ಇದಕ್ಕೆ ತಾರ್ಕಿಕ ಅಂತ್ಯ ಆಗಬೇಕು ಅನ್ನೋದು ಹತ್ತತ್ರ 50ಕ್ಕೂ ಹೆಚ್ಚು ಶಾಸಕರು ಬಂದಿದ್ರು. ಎಲ್ಲರ ಅಭಿಪ್ರಾಯ ಕೂಡ ಪಕ್ಷದ ಒಳಿತಿಗಾಗಿ ಯಾರು ಹಾದಿ ಬೀದಿಲಿ ಮಾತಾಡ್ತಿದ್ದಾರೆ ಅವರಿಗೆ ರಾಷ್ಟ್ರೀಯ ನಾಯಕರು ತಾಕೀತನ್ನ ಮಾಡಬೇಕು ಅನ್ನೋದನ್ನ ಮನವಿಯನ್ನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಆಶಾಭಾವನೆಯಿಂದ ಇದ್ದೀವಿ. ಈ ಒಂದು ಪರಿಸ್ಥಿತಿ ತಿಳಿಯಾಗಿ ಅವರು ಕೂಡ ಪಕ್ಷದ ಸಂಘಟನೆಯ ಜೊತೆಯಲ್ಲಿ ನಿಂತು ಪಕ್ಷವನ್ನ ಬಲವರ್ಧನೆ ಮಾಡೋದ್ರ ಜೊತೆಯಾಗಿ ರಾಜ್ಯಾಧ್ಯಕ್ಷರಿಗೆ ಒಂದು ಶಕ್ತಿಯನ್ನ ಕೊಡೋ ನಿಟ್ಟಿನಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದು ಎಲ್ಲ ಜನಪ್ರತಿನಿಧಿಗಳ ಮತ್ತು ಏನು ಸಂಘಟನಾ ಪರ್ವದಲ್ಲಿ ನಡೆದಂಥ ಅನೇಕ ಮೆಂಬರ್ಶಿಪ್ ಡ್ರೈವ್ ಇರ್ಬೋದು, ಇವಾಗ ನಡೀತಾ ಇರುವಂಥ ಮಂಡಲದ ಅಧ್ಯಕ್ಷರು ಇರ್ಬೋದು, ಜಿಲ್ಲೆಯ ಅಧ್ಯಕ್ಷರುಗಳ ನಿಯುಕ್ತಿ ಮಾಡಲಿಕ್ಕೆ ಆಗ್ತಿರೋಂಥ ಎಲ್ಲ ಪ್ರೊಸೀಜರ್ಗಳು ಕೂಡ ಬಹಳ ಅಚ್ಚುಕಟ್ಟಾಗಿ ಆಗ್ತಿದೆ. ಆ ನಿಟ್ಟಿನಲ್ಲಿ ಪಕ್ಷವನ್ನು 2028ರಲ್ಲಿ ಅಧಿಕಾರಕ್ಕೆ ತರಬೇಕು ಅಂತೇಳಿ ಹೇಳಿದ್ರೆ ಸಂಘಟಿತವಾಗಿ ಕೆಲಸ ಆಗಬೇಕು ಅನ್ನೋ ಅಭಿಪ್ರಾಯವನ್ನ ರಾಧಾಮೋಹನ್ ಅಗರ್ವಾಲ್ ಅವರಿಗೆ ತಿಳಿಸೋದ್ರ ಮೂಲಕ ಪಕ್ಷದಲ್ಲಿ ಏನು ಗೊಂದಲಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಆ ಗೊಂದಲಕ್ಕೆ ಒಂದು ತೆರೆ ಎಳೆಯುವಂತ ವಿಶ್ವಾಸವನ್ನ ಎಲ್ಲ ಶಾಸಕರು ಕೂಡ ಆಗ್ರಹಪೂರ್ವಕವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಇದರಲ್ಲಿ ಯಶಸ್ಸನ್ನ ಭಾರತೀಯ ಜನತಾ ಪಾರ್ಟಿ ಒಟ್ಟಾಗಿ ಕಂಡು ಮುಂದಿನ ದಿನಗಳಲ್ಲಿ ಉತ್ತಮವಾದ ರೀತಿಯಲ್ಲಿ ಪಕ್ಷದ ಸಂಘಟನೆ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ಲಿಕ್ಕೆ ಬಯಸ್ತೀನಿ.
ಕಳೆದ ಕೋರ್ ಕಮಿಟಿ ಸಭೆಯಲ್ಲೂ ಸಹ ಅದೇ ಸಂದರ್ಭದಲ್ಲಿ ಇದೇ ಮಾತು ನಿಮ್ಮ ಹೈಕಮಾಂಡ್ ಹೇಳೋಗಿತ್ತು.
ಈಗಲೂ ಅದೇ ನಡೀತಾ ಇದೆ. ಇದೇನಾ ಶಿಸ್ತಿನ ಪಕ್ಷ ಅಂತ?
ನಾನು ಹೇಳ್ತಾ ಇರುವಂಥದ್ದು ಬಹುತೇಕ ಶಾಸಕರ ಅಭಿಪ್ರಾಯವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇದ್ದೀನಿ. ಶಾಸಕರ ಅಭಿಪ್ರಾಯ ಈ ರೀತಿ ಇದೆ, ಅದನ್ನ ರಾಷ್ಟ್ರೀಯ ನಾಯಕರು ಮತ್ತು ಸಂಬಂಧಪಟ್ಟಂತ ಹಿರಿಯರು ಇದನ್ನು ಗಮನಿಸ್ತಾರೆ ಅಂತ ಹೇಳಿ ನಿಮ್ಮೊಂದಿಗೆ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀನಿ.
ರಾಜ್ಯಾಧ್ಯಕ್ಷ ಚುನಾವಣೆ.
ಯಾವೆಲ್ಲ ಸಂಘಟನಾ ಪರ್ವದಲ್ಲಿ ನಡೆಯುವಂಥ ಸಂಘಟನಾತ್ಮಕ ಚಟುವಟಿಕೆಗಳಿರುತ್ತೆ ಅದನ್ನ ನಿರ್ದಿಷ್ಟವಾಗಿ ರಾಜ್ಯ ಚುನಾವಣಾ ಅಧಿಕಾರಿ ಇದ್ದಾರೆ, ಜಿಲ್ಲಾ ಮಟ್ಟದ ಚುನಾವಣೆಯನ್ನು ನಡೆಸಲಿಕ್ಕೂ ಕೂಡ ಚುನಾವಣಾ ಅಧಿಕಾರಿಗಳ ನೇಮಕ ಮಾಡಿದೆ. ಅವೆಲ್ಲವೂ ಕೂಡ ನಮ್ಮ ಪಕ್ಷದ ಏನೋ ಒಂದು ಡೆಮೊಕ್ರೆಟಿಕ್ ರೂಲ್ ಪ್ರಕಾರ ಇದೆ, ನಮ್ಮ ಪಕ್ಷದ ನಿಯಮಾವಳಿಯ ಪ್ರಕಾರ ನಡೆಯುತ್ತೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ.
ಯತ್ನಾಳ್ ಬಣ ಹೇಳುವಂಥದ್ದು ಏನು ಅಂತಂದ್ರೆ, ವಿಜೇಂದ್ರ ಅವರ ಪಕ್ಕದಲ್ಲಿರುವಂಥವ್ರು ಯಾರು ಕೂಡ ಸಂಘಟನೆ ಮಾಡಲಿಕ್ಕೆ ಯೋಗ್ಯರಲ್ಲ, ಅವ್ರನ್ನೆಲ್ಲರೂ ಕೂಡ ಬದಲಾವಣೆ ಮಾಡಬೇಕು ಅಂತ ಹೇಳ್ತಿರುವಂಥದ್ದು.
ಸರ್ಟಿಫಿಕೇಟ್ ಕೊಡಬೇಕಾಗಿರುವಂಥದ್ದು ಜನ. ಹಾಗಾಗಿ ವೈಯಕ್ತಿಕವಾಗಿ ಯಾರು ಅವರ ಭಾವನೆಗಳನ್ನ ವ್ಯಕ್ತಪಡಿಸಿದ್ರೆ ಅವರು ಅದಕ್ಕೆ ಸ್ವತಂತ್ರರು. ನಾನು ಬೇರೆಯವ್ರ ಸ್ಪೋಕ್ಸ್ ಪರ್ಸನ್ ಆಗಲಿಕ್ಕೆ ತಯಾರಿಲ್ಲ, ಅದು ಅವರ ಅನುಭವದ ಮಾತು. ನಮ್ಮ